ಬೇಡಿಕೆ ಈಡೇರಿಸದಿದ್ದರೆ ಮತದಾನಕ್ಕೆ ಬಹಿಷ್ಕಾರ. ಇಂಡಿ ತಾಲೂಕಿನ ನಿಂಬಳ ಬಿಕೆ ಗ್ರಾಮದಲ್ಲೇ ಮೂಲಭೂತ ಸೌಕರ್ಯ ಒದಗಿಸದಿದ್ದರೆ ಲೋಕಸಭೆ ಚುನಾವಣೆಯ ಮತದಾನಕ್ಕೆ ಬಹಿಷ್ಕಾರ ಹಾಕಲಾಗುವುದು ಎಂದು ಪಟ್ಟಣದ ಮಿನಿ ವಿಧಾನಸೌಧದ ಮುಂದ್ಗಡೆ ಪ್ರತಿಭಟನೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ನಿಂಬಳ ಗ್ರಾಮದ ರೈತ ಮುಖಂಡ ನಾಗರಾಜ್ ಅಸಂಗೆ, ನಿಂಬಳ ಬಿಕೆ ಗ್ರಾಮದ ಹೊಸೋರ್ ಹಟ್ಟಿಯ ವಾರ್ಡ್ ನಂಬರ್ ಐದರಲ್ಲಿ ಉತ್ತಮ ಗುಣಮಟ್ಟದ ಡಾಮರೀಕರಣ ರಸ್ತೆ ಒದಗಿಸಬೇಕು. ಟ್ವೆಂಟಿ ಫೋರ್ ಇಂಟು ಸೆವೆನ್ ಕುಡಿಯುವ ನೀರು, ಬಸನಾಳದವರಿಗೆ ಡಾಮರೀಕರಣ ರಸ್ತೆ ಮಾಡಬೇಕು. ಒಂದರಿಂದ ಏಳನೇ ತರಗತಿಯವರೆಗೆ ಸರ್ಕಾರಿ ಶಾಲೆಯನ್ನು ಒದಗಿಸಬೇಕು. ಇಲ್ಲದಿದ್ದರೆ ಐದನೇ ವಾರ್ಡಿನ ಹೊಸೂರ್ ಹಟ್ಟಿಯ ಮತಗಟ್ಟೆಯಲ್ಲಿ ಮುಂದಿನ ಲೋಕಸಭಾ ಚುನಾವಣೆ ಬಹಿಷ್ಕಾರ ಮಾಡಲಾಗುವುದು ಎಂದು ಹೇಳಿದರು. ವರದಿ ವರದಿ ಲಾಲ್ ಸಿಂಗ್ ರಾಠೋಡ್, ಸುದ್ದಿ ನೈನ್ ಟಿವಿ, ಇಂಡಿ.
ಇರುವುದಿಲ್ಲ. ಸದರಿ ಸ್ಥಳದಿಂದ ಶಾಲಾ ಮಕ್ಕಳಿಗೆ ಸರ್ಕಾರಿ ಬಸ್ ಬಸ್ಸಿನ ಸೌಕರ್ಯ ಇರುವುದಿಲ್ಲ. ಇದರಿಂದ ಮಕ್ಕಳು ವಿದ್ಯಾಭ್ಯಾಸದಿಂದ ವಂಚಿತರಾಗಿದ್ದು, ರೇಷನ್ ತೆಗೆದುಕೊಳ್ಳಲು ವೃದ್ಧರ ಹಿರಿಯ ನಾಗರಿಕರಿಂದ ಐದರಿಂದ ಆರು ಕಿಲೋಮೀಟರ್ ನ್ಯಾಯಬೆಲೆ ಅಂಗಡಿ ದೂರ ಇದ್ದು, ರೇಷನ್ ತೆಗೆದುಕೊಂಡು ಬರಲು ಅನಾನುಕೂಲವಾಗುತ್ತದೆ. ನಾವು ಎಲ್ಲರೂ ಕೂಡಿ ಎಷ್ಟೋ ಸಲ ಪದೇ ಪದೇ ವಿನಂತಿಸಿಕೊಂಡರೂ ಡಿ ಸಿ ನಡೆ ಹಳ್ಳಿ ಕಡೆ ಎಂಬ ಕಾರ್ಯಕ್ರಮದಲ್ಲಿ ನಾವು ಮನವಿ ಸಲ್ಲಿಸಿದೆವು, ಪ್ರತಿಫಲವಾಗಿ ಇರುವುದಿಲ್ಲ. ಆದ್ದರಿಂದ ರೇಷನ್ ನಮ್ಮ ವಾರ್ಡಿನಲ್ಲಿ ಆಗಬೇಕಾಗಿ ವಿನಂತಿ. ಐದನೇ ವಾರ್ಡಿನ ಜನರಾದ ನಮಗೆ ಲಕ್ಷ್ಮೀ ಗುಡಿ ಹತ್ತಿರ ಮತ್ತು ಹುಲಿಗುಡ್ಡದ ಮುಂದೆ ನೀರಿನ ಟ್ಯಾಂಕಿ, ನೀರಿನ ಪೈಪ್ಲೈನ್ ಇರುವುದರಿಂದ ಸೌಲಭ್ಯ ಒದಗಿಸಬೇಕು. ನಿಮ್ ನಿಂಬಾಳ ಬಸನಾಳವರೆಗೆ ಜಿಲ್ಲೆ ಮುಖ್ಯ ರಸ್ತೆ ಇದ್ದು ಕೇವಲ ನೆಪ ಮಾತ್ರಕ್ಕೆ ರಸ್ತೆ ಇದೆ. ಇದನ್ನು ಡಾಂಬರೀಕರಣ ಮಾಡಿಸಿ ಬಸ್ಸಿನ ಸೌಲಭ್ಯ ಒದಗಿಸಿಕೊಡಬೇಕಾಗಿ. ನಿಂಬಾಳದಿಂದ ಬಸನಾಳವರೆಗೆ ಜಿಲ್ಲಾ ಮುಖ್ಯ ರಸ್ತೆ ಇದ್ದು ಕೇವಲ ನೆಪ ಮಾತ್ರಕ್ಕೆ ರಸ್ತೆ ಇದೆ. ಇದನ್ನು ಡಾಂಬರೀಕರಣ ಮಾಡಿ ಬಸ್ಸಿನ ಸೌಲಭ್ಯ ಒದಗಿಸಬೇಕು. ಹಾಗಾದರೆ ಮಾತ್ರ ಬಡ ರೈತ ಮಕ್ಕಳಿಗೆ ಜಿಲ್ಲೆ ತಾಲೂಕಿಗೆ ಹೋಗಿ ಉನ್ನತ ವ್ಯಾಸಂಗ ಮಾಡಲು ಸಹಕಾರಿಯಾಗುತ್ತದೆ. ಸ್ವಾತಂತ್ರ್ಯ ಸಿಕ್ಕಾಗಿನಿಂದ ಇಲ್ಲಿಯ ತನಕ ಚುನಾಯಿತ ಪ್ರತಿನಿಧಿಗಳು ಆಶ್ವಾಸನೆ ಕೊಟ್ಟು ಈಡೇರಿಸುವುದಿಲ್ಲ. ಒಂದರಿಂದ ಏಳನೇ ತರಗತಿವರೆಗೆ ಶಾಲೆ ಮಕ್ಕಳಿಗೆ ಶಾಲೆ ಸೌಕರ್ಯ ಕೊಡುವ ಕುರಿತು ಕಾರಣ ಮೇಲ್ಕಂಡ ಎಲ್ಲ ಬೇಡಿಕೆಗಳು ತುರ್ತಾಗಿ ಪೂರ್ಣಗೊಳ್ಳದಿದ್ದರೆ ಪೂರ್ವ ನಿಯೋಜಿತದಂತೆ ಐದನೇ ವಾರ್ಡಿನ ಎಲ್ಲ ಹೊಸಬಟ್ಟಿ ಎಲ್ಲ ಮತದಾರರ ಬಾಂಧವರಾದ ನಾವು ಲೋಕಸಭಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಚುನಾವಣಾ ಬಹಿಷ್ಕಾರ ಹಾಕಲು ನಿರ್ಧರಿಸಿದ್ದೇವೆ.